Hi all, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ವೀಡಿಯೋದಲ್ಲಿ ನಾವು ಸಿಹಿ ಬೂಂದಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀವಿ. ಎಲ್ಲರೂ ಸಿಹಿ ಬೂಂದಿನ ಆಚೆಗಡೆ ತಿಂದಿರ್ತೀರಾ. ಸೊ ಮನೆಯಲ್ಲೇ ಎಷ್ಟು ಈಸಿಯಾಗಿ ಕಮ್ಮಿ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ಸಿಹಿ ಬೂಂದಿ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ ಬನ್ನಿ. ನಾವಿಲ್ಲಿ ಸಿಹಿ ಬೂಂದಿ ಮಾಡೋದಕ್ಕೆ ಫಸ್ಟು ಒಂದು ಬಟ್ಲಾಗೋಷ್ಟು ಕಡಲೆ ಹಸಿಟ್ಟನ್ನ ತೊಗೊಳ್ತಾ ಇದ್ದೀವಿ. ಅದಕ್ಕೆ ಒಂದು ನಾಲ್ಕರಿಂದ ಐದು ಸ್ಪೂನ್ ಆಗೋಷ್ಟು ಅಕ್ಕಿ ಹಸಿಟ್ಟನ್ನ ಹಾಕ್ಕೊತಾ ಇದ್ದೀವಿ. ಅದೆರಡನ್ನು ಹಾಕ್ಕೊಂಡಿದ್ದಾದಮೇಲೆ ಅದಕ್ಕೆ ನಾವು ನೀರು ಹಾಕ್ಕೊತಾ ಇದ್ದೀವಿ. ಕಡಲೆ ಹಸಿಟ್ಟು ಎಷ್ಟು ತೊಗೊಂಡಿರ್ತೀರೋ ಅದರಲ್ಲಿ ಅರ್ಧ ಕಪ್ಪಷ್ಟು ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ಮಿಕ್ಸ್ ಮಾಡೋದ್ರಲ್ಲಿ ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕಡಲೆ ಹಸಿಟ್ಟು ಹಾಗೆ ಅಕ್ಕಿ ಹಸಿಟ್ಟು ಒಂದು ಚೂರು ಗಂಟೆ ಇಲ್ದಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದಾಗಲೇ ಬೂಂದಿ ಚೆನ್ನಾಗಿ ಬರೋದು. ಅದಕ್ಕೆ ನಾವಿಲ್ಲಿ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಫುಡ್ ಕಲರ್ನ ಹಾಕ್ಕೊತಾ ಇದ್ದೀವಿ. ಫುಡ್ ಕಲರ್ ಆಪ್ಷನಲ್ಲು, ನಿಮ್ಗೆ ಬೇಕಿದ್ದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಅದಕ್ಕೆ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಅಂದರೆ ಅದು ಗಟ್ಟಿನೂ ಆಗಬಾರ್ದು, ಹಾಗೆ ತುಂಬ ತೆಳನೂ ಆಗಬಾರ್ದು. ಮೀಡಿಯಮ್ ಕನ್ಸಿಸ್ಟೆನ್ಸಿಲಿ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ಗಟ್ಟಿ ಮಾಡ್ಕೋಬೇಡಿ, ಹಾಗೆ ಜಾಸ್ತಿ ನೀರು ತೆಳನೂ ಹಾಕ್ಕೋಬಾರ್ದು. ಹಾಗೆ ತೆಳ ಆದರೂ ಅದಕ್ಕೆ ಇನ್ನು ಸ್ವಲ್ಪ ಕಡಲೆ ಹಸಿಟ್ಟು ಹಾಕ್ಕೊಂಡು ನಾವು ಅದನ್ನು ಬ್ಯಾಲೆನ್ಸ್ ಮಾಡ್ಕೋಬೋದು. ನೋಡಿ, ಬರೀ ಕಡಲೆ ಹಸಿಟ್ಟು ಅಕ್ಕಿ ಹಸಿಟ್ಟಿಂದನೇ ತುಂಬ ಈಸಿಯಾಗಿ ನಾವು ಸಿಹಿ ಬೂಂದಿನ ಮಾಡ್ಕೋಬೋದು. ಅದು ತುಂಬ ರುಚಿಯಾಗೂ ಸಹ ಇರುತ್ತೆ. ಅಂಗಡೀಲಿ ತೊಗೊಂಡು ತಿನ್ನೋದಕ್ಕಿಂತ ನಮ್ಮ ಮನೇಲೇ ಮಾಡ್ಕೊಂಡು ತಿನ್ಬೋದು. ಇವಾಗ ನೋಡಿ, ನಾವು ಸ್ಪೂನಲ್ಲಿ ಈ ರೀತಿ ಬಿಟ್ಟರೆ ಸ್ವಲ್ಪ ದೋಸೆ ಹಿಟ್ಟಿನ ಹದ ಥರ ಮಾಡ್ಕೋಬೇಕಷ್ಟೆ. ಈ ರೀತಿಯಾಗಿ ಅದು ಕನ್ಸಿಸ್ಟೆನ್ಸಿ ಬಂದ ಮೇಲೆ ನಾವಿವಾಗ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೊಂದು ಎರಡರಿಂದ ಮೂರು ಸ್ಪೂನ್ ತುಪ್ಪ ಹಾಕ್ಕೊಂಡು ನೋಡಿ, ಇಷ್ಟು ದ್ರಾಕ್ಷಿ ಅಂದರೆ ಒಂದು ಇಪ್ಪತ್ತು ದ್ರಾಕ್ಷಿ ಹಾಕಿ ಅದಕ್ಕೆ ನಾಲ್ಕು ಲವಂಗ ಹಾಕಿ, ಹಾಗೆ ಗೋಡಂಬಿ ಮತ್ತು ಬಾದಾಮಿನ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀವಿ. ಎಲ್ಲನೂ ಹಾಕ್ಕೊಂಡು ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಆದಮೇಲೆ ನಾವಿಲ್ಲಿ ಅದೇ ಬಾಣಲಿಗೆ ಎಣ್ಣೆ ಹಾಕ್ಕೊತಾ ಇದ್ದೀವಿ. ಎಣ್ಣೆ ಕಾದಿದ್ದಾದಮೇಲೆ ನಾವಿಲ್ಲಿ ಬೂಂದಿನ ಮಾಡೋದಕ್ಕೋಸ್ಕರ ಕಡಲೆ ಹಿಟ್ಟನ್ನ ಎಣ್ಣೆಲಿ ಬಿಟ್ಕೊತಾ ಇದ್ದೀವಿ. ಖಾರ ಬೂಂದಿ ಮಾಡೋದೇ ಬರುತ್ತೆ. ಸೊ ಅದಿಲ್ಲ ಅಂದರೆ ನೀವು ಮನೇಲಿ ನೋಡಿ ಈ ರೀತಿ ಕಾಯಿ ತುರಿಯೋದಿರುತ್ತೆ ಅಲ್ವಾ, ಅದರಲ್ಲೂ ಬಿಟ್ಕೋಬೋದು. ಸೇಮ್ ಬೂಂದಿ ಥರನೇ ಬರುತ್ತೆ. ನಾವಿಲ್ಲಿ ತುಂಬ ಸಿಂಪಲಾಗಿ ಮಾಡೋದ್ರಿಂದ ಹಾಗೆ ಮನೇಲಿರುವಂತಹ ಐಟಮ್ಸ್ನ ಯೂಸ್ ಮಾಡಿಕೊಂಡೇ ಬೂಂದಿ ಮಾಡೋದು ತೋರಿಸ್ಕೊಡ್ತಾ ಇದ್ದೀವಲ್ವ, ಅದಕ್ಕೋಸ್ಕರ ನಾವಿಲ್ಲಿ ಕಾಯಿ ತುರಿಯೋದನ್ನೇ ತೊಗೊಂಡು ಅದರಲ್ಲೇ ಬೂಂದಿನ ಈ ರೀತಿ ಹಾಕ್ಕೊತಾ ಇದ್ದೀವಿ. ನೋಡಿ, ಬೂಂದಿ ಮೇಕರಲ್ಲಿ ಹೇಗೆ ಬರುತ್ತೋ ಖಾರ ಬೂಂದಿ ಹಾಗೆ ಬಂದಿದೆ. ಇವಾಗ ಅದು ಒಂಚೂರು ಕೆಂಪಾದರೆ ಸಾಕು. ಅದನ್ನು ಎತ್ತಿ ನಾವು ಒಂದು ಪ್ಲೇಟ್ಗೆ ಹಾಕ್ಕೊತಾ ಇದ್ದೀವಿ.
ಬೂಂದಿ ಎಲ್ಲ ಎಣ್ಣೆಯಲ್ಲಿ ಕರ್ಕೊಂಡಿದ್ದಾದಮೇಲೆ ಅದಕ್ಕೆ ನಾವು ಸಕ್ಕರೆ ನೀರನ್ನ ರೆಡಿ ಮಾಡ್ಕೋಬೇಕಲ್ವಾ. ಇಲ್ಲಿ ನಾವು ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಒಂದು ಬಟ್ಲಾಗೋಷ್ಟು ಸಕ್ಕರೆನ ಹಾಕಿ ಸಕ್ಕರೆ ಕರಗೋ ಅಷ್ಟು ನೀರು ಹಾಕ್ಕೊತಾ ಇದ್ದೀವಿ. ಜಾಸ್ತಿ ನೀರು ಹಾಕ್ಕೋಬಾರ್ದು, ಬರೀ ಸಕ್ಕರೆ ಕರಗೋ ಅಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಇವಾಗ ನೋಡಿ ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿದೆ. ಅದು ಗಟ್ಟಿ ಆಗಬಾರ್ದು ಅಂತ ನಾವಿವಾಗ ಅದಕ್ಕೆ ಒಂದು ಅರ್ಧ ನಿಂಬೆಹಣ್ಣನ್ನ ಹಿಂಡ್ಕೊತಾ ಇದ್ದೀವಿ. ಅರ್ಧ ನಿಂಬೆಹಣ್ಣು ಹಿಂಡ್ಕೊಂಡಿದ್ದಾದಮೇಲೆ ನಾವು ಎಣ್ಣೆಲಿ ಕರ್ಕೊಂಡಂತಹ ಬೂಂದಿನ ಹಾಕ್ಕೊಂಡು ನೋಡಿ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ನಮಗೆ ಬೇಕಿಲ್ಲ ಅಂದರೆ ನಾವು ಅದು ಖಾರ ಮಿಕ್ಸ್ ಮಾಡಿಕೊಂಡ್ರೆ, ಸ್ವಲ್ಪ ಉಪ್ಪಾಕಿ ಖಾರ ಮಿಕ್ಸ್ ಮಾಡಿಕೊಂಡ್ರೆ ಖಾರ ಬೂಂದಿ ಆಗುತ್ತೆ. ಅದು ನಾವು ಮುಂದಿನ ವೀಡಿಯೋದಲ್ಲಿ ತೋರಿಸ್ಕೊಡ್ತೀವಿ. ಇವಾಗ ಸಿಹಿ ಬೂಂದಿ ಮಾಡ್ತಾಯಿದ್ದೀವಿ ಅಲ್ವಾ, ಅದಕ್ಕೆ ನಾವು ಸಕ್ಕರೆ ನೀರು ಮಾಡಿಕೊಂಡು ಅದಕ್ಕೆ ಎಣ್ಣೆಯಲ್ಲಿ ಕರ್ಕೊಂಡಿರೋಂತಹ ಬೂಂದಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಹಾಕಿದ್ದಾದಮೇಲೆ ನಾವು ತುಪ್ಪದಲ್ಲಿ ಕರ್ಕೊಂಡಂತಹ ದ್ರಾಕ್ಷಿ, ಗೋಡಂಬಿ, ಬಾದಾಮಿನೂ ಹಾಕಿ ನೋಡಿ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಾವಿದಕ್ಕೆ ಏಲಕ್ಕಿನ ಒಂದು ನಾಲ್ಕು ಏಲಕ್ಕಿ ತೊಗೊಂಡು ಅದನ್ನು ಪುಡಿ ಮಾಡಿಬಿಟ್ಟು ಹಾಕ್ಕೊತಾ ಇದ್ದೀವಿ. ಏಲಕ್ಕಿ ಹಾಕ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಅಲ್ವಾ, ಅದಕ್ಕೋಸ್ಕರ ಇವಾಗ ನಾವು ಇದನ್ನು ಒಂದು ಒಂದರಿಂದ ಎರಡು ಅವರ್ನ ಮುಚ್ಚಿಡಬೇಕು. ಅದು ಸಕ್ಕರೆ ನೀರು ಮತ್ತು ಬೂಂದಿ ಎರಡು ಒಂದೊಂದು ಒಂದಕ್ಕೊಂದು ಅಂಟ್ಕೋಬೇಕಲ್ವ, ಸೊ ಅದಕ್ಕೆ ಮುಚ್ಚಿಡಬೇಕು. ನೋಡಿ ಇವಾಗ ಎರಡು ಅವರ್ ಆದಮೇಲೆ ಬೂಂದಿ ಪರ್ಫೆಕ್ಟಾಗಿ ಅಂಗಡೀಲಿ ಮಾಡೋ ಥರನೇ ರೆಡಿಯಾಗಿದೆ. ನಾವು ಇದನ್ನು ಒಂದು ಬೌಲ್ ಒಳಗಡೆ ಎತ್ತಿಟ್ಕೊತಾ ಇದ್ದೀವಿ. ನೀವು ಮನೇಲಿ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.